ೀ ನಾಳೆನೂ ಹೋಗ್ತೀನಿ ನಾಳಿದ್ದು ಹೋಗ್ತಾ ಇದ್ದೀನಿ ನಮ್ಮ ಗ್ಯಾರಂಟಿನ ನಾವು ಇಂಪ್ಲಿಮೆಂಟೇ ಮಾಡಿಲ್ಲ ಅಂತ ಅಲ್ಲಿ ಪ್ರಚಾರ ಮಾಡಿದ್ದಾರೆ ನಾವು ದೊಡ್ಡ ಅಡ್ವರ್ಟೈಸ್ಮೆಂಟ್ ಮುಳುಗೊಂಡು ಒಡಪಾಯ್ಬಿಟ್ಟು ನಾವು ಅವ್ರಿಗೆ ಓಪನ್ ಆಫರ್ ಕೊಟ್ಟಿದ್ದೀವಿ ನಾವು ಕೊಟ್ಟಿದ್ದೀವಿ ಬನ್ನಿ ನಾವು ಗಾಡಿ ಗಿಡ ಎಲ್ಲ ಕೊಡ್ತೀವಿ ಅಂತ ಅಂದ್ಬಿಟ್ಟು ನಾವು ಓಪನ್ ಫುಲ್ ಅಡ್ವರ್ಟೈಸ್ಮೆಂಟ್ ಎಲ್ಲ ಕೊಟ್ಟಿದ್ದೀವಿ ಸೊ ನಮ್ಮ ಗ್ಯಾರಂಟಿನ ಎಲ್ಲ ನಿಮ್ಮ ರಿಲೇಟಿವ್ಗೆಲ್ಲ ಮಾತಾಡ್ಕೊಡಿ ಅಂತ ಹೇಳಿದ್ದೀವಿ ಫೋನ್ ಮಾಡಿ ಇಲ್ಲ ನಾವೇ ಬರ್ತೀವಿ ನಿಮಗೆ ಬಸ್ ಮಾಡಿಕೊಡ್ತೀವಿ ಫ್ಲೈಟ್ ಮಾಡಿ ಕೆಲೆಂಡರ್ಗಳು ಬಂದರೆ ಚೀಫ್ ಮಿನಿಸ್ಟರ್ಗಳು ಬಂದ ಸ್ಪೆಷಲ್ ಫ್ಲೈಟೇ ಮಾಡ್ಕೊಡ್ತೀವಿ ಎಫ್ ಡಿ ಸಿ ಎಂ ಮಿನಿಸ್ಟರ್ಗಳು ಬಂದ ಸೊ ಆ ರೀತಿ ಇದೆ ಭರವಸೆ ಇದೆ ಬದಲಾವಣೆ ಹೇಳ್ತಾ ಇದ್ದಾರೆ ಈಗ ಅವ್ರಿಗೆ ಗೊತ್ತಾಗಿದೆ ಬೆಲೆ ಏರಿಕೆ ಜಾಸ್ತಿ ಆಗಿದೆ ಅಂತ ಅದಕ್ಕೆ ಅವರು ಸಾವಿರದ ಐನೂರು ಕೊಡ್ತಾ ಇದ್ದಾರೆ ನೆಕ್ಸ್ಟ್ ಬಂದ್ರೆ ನಾವು ಎರಡು ಸಾವಿರ ನೂರು ಕೊಡ್ತೀವಿ ಅಂತ ಹೇಳಿದ್ದಾರೆ ನಾವು ಮೂರು ಸಾವಿರ ಕೊಡ್ತೀವಿ ಅಂತ ಹೇಳಿದ್ವಿ ಯುವಕರು ನಾಲ್ಕು ನಾಲ್ಕು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ಇನ್ಶೂರೆನ್ಸ್ ಕೊಡ್ತೀವಿ ಹೀಗೆಲ್ಲ ಕೊಟ್ಟಿದ್ದೀವಿ ವಾತಾವರಣ ಚೆನ್ನಾಗಿದೆ ನೂರ ಅರವತ್ತು ಸೀಟು ಅಷ್ಟು ಬರ್ತದೆ ಅಂತ ನಮಗೆ ರಿಪೋರ್ಟ್ ರಿಪೋರ್ಟ್ಸ್ ಇದೆ ನಮಗೆ ಗ್ಯಾರಂಟಿ ಇದೆ ಸರ್ ವರ್ಕ್ ವಿಚಾರದಲ್ಲಿ ಬಿಜೆಪಿ ಅಭಿಯಾನ ಶುರು ಮಾಡ್ತಾ ಇದೆ ಸರ್ ಬಿಜೆಪಿ ಮೂರ್ ಕತನ ಇದೇನು ಒಕ್ಕಿದೆಯಲ್ಲ ಇದು ಎಲ್ಲ ಬಿ ಜೆ ಪಿ ಈ ಪಾಣಿಗಳನ್ನೆಲ್ಲ ಬರಕ್ ಶುರು ಮಾಡಿದ್ದು ನಮ್ಮವರು ಲೇಟಾಗಿ ಅದನ್ನು ಗಮನಿಸಿದ್ರು ಅಷ್ಟೇ ನಾವೆಲ್ಲ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ ಈ ಎಲೆಕ್ಷನ್ ಬಿಸಿ ಇದು ನೀವು ಜಾಸ್ತಿ ಕವರ್ ಮಾಡುದಿಲ್ಲ ಅಂತ ಯಾಕೆಂದ್ರೆ ನಾವೇನಾದ್ರು ಮಾತಾಡೋದು ನೀವು ಕವರ್ ಮಾಡುದಿಲ್ಲ ಬರೀ ಅವ್ರದ್ದು ಮಾತ್ರ ಕವರ್ ಮಾಡ್ತಾ ಇದ್ದಾರೆ ವಿಚಾರದಲ್ಲಿ ಈಗ ನಮ್ಮ ಮಂತ್ರಿಗಳೆಲ್ಲ ಹೇಳಿದ್ದಾರೆ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ ಏನು ಅಭಿಯಾನ ಮಾಡ್ತಾರೆ ಅವ್ರನ್ನ ಎಕ್ಸ್ಪೋಸ್ ಮಾಡ್ತೀವಿ ನಾವು ಅವರೇ ಮಾಡಿದ್ದು ಅವ್ರ ಕಾಲದಲ್ಲೇ ಆಗಿದ್ದು ಎಲ್ಲಾ ದಾಖಲೆಗಳಿದೆ ಎಕ್ಸ್ಪೋಸ್ ಮಾಡ್ತಾರೆ ಅವ್ರದ್ದು ಏನ್ ಬಣ ಇದೆಯೋ ಈಗ ಚೀಫ್ ಮಿನಿಸ್ಟರ್ ಹೇಳಿದ್ರು ಐವತ್ತು ಕೋಟಿ ಕೂಡ ಕೊಟ್ಟಿದ್ದಾರೆ ಅಂತ ಯಾಕೆ ಚೀಫ್ ಮಿನಿಸ್ಟರ್ ಹೇಳುದು ಅಂತಂದ್ರೆ ಯತ್ನಾಳು ಒಂದು ಸಾವಿರ ಕೋಟಿ ರೂಪಾಯಿ ಕಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರು ಇಲ್ಲೋ ದಟ್ ಈಸ್ ದ ಎವಿಡೆನ್ಸ್ ವಾಟ್ ಮಾರ್ ಎವಿಡೆನ್ಸ್ ಯು ವಾಂಟ್ ತನಿಖೆ ಮಾಡೋ ಕುರಿನಾ ಅಂತ ಕೇಳಿದ್ರೆ ಈ ಹಿಂದೆ ಖರೀದಿ ಮಾಡಿದ್ರಲ್ಲ ಅವ್ರೇನು ಕುರಿಗಳಲ್ವಾ ಕುರಿಗಳನ್ನೇ ಖರೀದಿ ಮಾಡಿದ್ದು ನಾವು ನಾವ್ ಅದನ್ನೇ ಕೇಳಿದ್ದು ದನ ಕುರಿಗಳು ಖರೀದಿ ಮಾಡ್ದಂಗೆ ನೀವು ಎಮ್ ಎಲ್ ಎನ್ನ ಮಾಡಿದ್ರಲ್ಲಪ್ಪ ಅಂತ ಹೇಳಿದ್ದು ಇದೇ ಯೋಗೇಶ್ವರು ಅಶ್ವತ್ಥ ಎತ್ಕೊಂಡು ಹೋಗಿ ಶ್ರೀನಿವಾಸ್ ಗೌಡ್ರ ಮನೆಗೆ ನಾ ದುಡ್ಡು ಇಟ್ಬಿಟ್ಟು ಬಂದೆ ಅಂತ ಅಸೆಂಬ್ಲಿ ಹೇಳಿಲ್ವಾ ಅಶೋಕ್ ಅವರು ಕೇಳಿದ್ದು ಸಾಕ್ಷಿ ಕೊಡಿ ಅಂತ ಇದಕ್ಕೆ ನಾನು ಹೇಳ್ತಾ ಇದ್ದೀನಿ ಸಾಕ್ಷಿ ಅಶೋಕ್ ಇವ್ರು ಕೊಡಬೇಕು ಎತ್ತರ ಕೊಡ್ಬೇಕು ಒಂದ್ ಸಾವಿರ ಕೋಟಿ ರೂಪಾಯಿ ಕಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ ಯಾರು ಕಲೆಕ್ಟ್ ಮಾಡಿದ್ದಾರೆ ಒಂದ್ ಸಾವಿರ ಕೋಟಿ ರೂಪಾಯಿನ ಅವ್ರು ಕೊಡಬೇಕು ಅವರು ಸ್ಟೇಟ್ಮೆಂಟ್ ಕೊಡಬೇಕು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಗಿದೆ ಪೊಲೀಸ್ ಸ್ಟೇಷನ್ ಮುಂದೆ ಬಂದವ್ರು ಈಗ ಯಾರು ಹೇಳಿದ್ರು ಏನು ಅಂತ ಹಿಂದೇನು ಹೇಳಿರ್ಲಿಲ್ವ ಎರಡೂವರೆ ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಚೀಫ್ ಮಿನಿಸ್ಟರ್ಗೆ ಅಂತ ಅವ್ರು ಹೇಳಿದ್ರು ಇದಕ್ಕೇನು ಬೇಕು ಒಬ್ಬ ಆಡಳಿತ ಪಕ್ಷದ ಸದಸ್ಯರಾಗಿದ್ದಾಗ ಹೇಳಿದ್ದು ಈಗ ವಿರೋಧ ಪಾರ್ಟಿಯ ಸದಸ್ಯರಾಗಿದ್ದಾಗ ಈಗ ಹೇಳಿದ್ದಾರೆ ಅವರೇನು ದಂಟ್ರಾ ಅವರು ಈಗ ಫಾರ್ಮರ್ ಸೆಂಟ್ರಲ್ ಯೂನಿಯನ್ ಮಿನಿಸ್ಟರ್ ಆಗಿದ್ದವತ್ತು ಅವರು ಕೂಡ ಪ್ರಸ್ತಾಪ ಮಾಡ್ತೀವಿ ಅಂತ ಹೇಳಿ ಚರ್ಚೆ ನೋಡಿಯಪ್ಪ ನಮ್ಮ ಹತ್ರ ರಿಪೋರ್ಟ್ಸ್ ಎಲ್ಲ ಬಂದಿದೆ ಫಸ್ಟ್ ಮೀಟಿಂಗ್ ಮಾಡಿದೀವಿ ಇದನ್ನ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ ಯಾಕೆಂದ್ರೆ ಇದು ಅವರು ರಿಕವರಿ ಮಾಡಿ ಅಂತ ಹೇಳಿದ್ದಾರೆ ರಿಕವರಿ ಮಾಡ್ಬೇಕಾದ್ರೆ ಒಂದು ಪ್ರೊಸೀಜರ್ ಇದೆ ಅದಕ್ಕೆಲ್ಲ ಸೊ ಅದಕ್ಕೆಲ್ಲ ಎನ್ಕ್ವೈರಿ ಮಾಡ್ತೀವಿ ಸಮಾಧಿ ಖರೀದಿ ಬಗ್ಗೆ ಮುಖ್ಯಮಂತ್ರಿಗಳು ಹೇಳಿದ ಬೆನ್ನಲ್ಲೇ ಈಗ ಬಿಜೆಪಿಯಲ್ಲಿ ಇರ್ತಕ್ಕಂಥ ಶಾಸಕರು ಸಿದ್ದರಾಮೂರ್ತಿ ಅವರು ಎಲ್ಲರೂ ಕೂಡ ಬಿಜೆಪಿಯಲ್ಲಿ ಖರೀದಿ ಮುಂದಾಗಿದ್ದಾರೆ ಕಾಂಗ್ರೆಸ್ನವರು ಅಂತ ಹೇಳಿ ಅವರು ಆರೋಪ ಮಾಡಕ್ಕೆ ಶುರು ಮಾಡಿದ್ದಾರೆ ಈಗ ಒಂದು ಸಾವಿರ ರೂಪಾಯಿ ಕಲೆಕ್ಟ್ ಮಾಡಿ ಸಾವಿರ ಕೋಟಿ ರೂಪಾಯಿ ಕಲೆಕ್ಟ್ ಮಾಡಿದೀವಿ ಅಂತ ಹೇಳಿದ್ದು ಯಾರು ಬಿಜೆಪಿ ಚೀಫ್ ಮಿನಿಸ್ಟರ್ ನಾನು ಸಮರ್ಥಿಸ್ತಾ ಇದ್ದೀನಿ ಆಗಲಿಲ್ಲ ಅನ್ನೋದಕ್ಕೆ ಇವೆಲ್ಲ ಐದರ ಪ್ರಯೋಗಗಳು ನಡೀತಾ ಇದ್ದೀನಿ